ಗೌರಿಬಿದನೂರು ಶಾಸಕ ಕೆ ಎಚ್ ಪುಟ್ಟಸ್ವಾಮಿ ಗೌಡರಿಂದ ಇಂದು ಮೂರು ಕೋಟಿ ಎಪ್ಪತ್ತು ಲಕ್ಷ ವೆಚ್ಚದ ಕಾಮಗಾರಿಗೆ ಶಂಕುಸ್ಥಾಪನೆ ನೆರವೇರಿಸಿದರು. ಅವರಿಂದು ಹೊಸೂರು ಗ್ರಾಮದಲ್ಲಿ ಸುಮಾರು ಎರಡು ಕೋಟಿ ಇಪ್ಪತ್ತು ಲಕ್ಷ ರೂಪಾಯಿ ವೆಚ್ಚದ ಕಾಮಗಾರಿ ಶಂಕುಸ್ಥಾಪನೆ ಮಾಡಿ ಮಾತನಾಡಿದ ಅವರು, ಹೊಸೂರು ಬಸ್ ನಿಲ್ದಾಣದಿಂದ ಪರಿಶಿಷ್ಟ ಜಾತಿ ಕಾಲೋನಿಯವರೆಗೂ ಒಳಚರಂಡಿ, ಸಿಸಿ ರಸ್ತೆ, ಬೂದು ನೀರಿನ ಶುದ್ಧೀಕರಣ ಘಟಕ ನಿರ್ಮಾಣ ಮಾಡಲಾಗುವುದು. ಇದು ಬಹುದಿನಗಳಿಂದ ಈ ಗ್ರಾಮದ ಒತ್ತಾಸೆಯಾಗಿತ್ತು. ಈ ರಸ್ತೆಯಲ್ಲಿ ಓಡಾಡಲು ಆಗ್ತಿಲ್ಲ, ರಸ್ತೆ ಒತ್ತುವರಿಯಾಗಿದೆ, ವಾಹನ ಓಡಾಟಕ್ಕೆ ತೊಂದರೆ ಅಂತ ಬೇಡಿಕೆ ಇಟ್ಟಿದ್ರು, ಅದು ಇಂದು ನೆರವೇರಿಸಲಾಗಿದೆ ಅಂದರು. ಹಾಗೆ ರಮಾಪುರ ಗ್ರಾಮದಲ್ಲಿ ನಲವತ್ತು ಲಕ್ಷ ರೂಪಾಯಿ ವೆಚ್ಚದಲ್ಲಿ ಸಿಸಿ ರಸ್ತೆ, ಕಾಮಗಾನಹಳ್ಳಿಯಲ್ಲಿ ಐವತ್ತು ಲಕ್ಷ ವೆಚ್ಚದಲ್ಲಿ ಚೆಕ್ ಡ್ಯಾಂ ನಿರ್ಮಾಣ, ಹನುಮೇನಹಳ್ಳಿಯಲ್ಲಿ ಇಪ್ಪತ್ತು ಲಕ್ಷ ವೆಚ್ಚದಲ್ಲಿ ರಸ್ತೆ ಅಭಿವೃದ್ಧಿ ಕಾಮಗಾರಿ, ಹೀಗೆ ಹಲವು ಗ್ರಾಮಗಳಲ್ಲಿ ಒಟ್ಟು ಮೂರು ಕೋಟಿ ಎಪ್ಪತ್ತು ಲಕ್ಷ ರೂಪಾಯಿ ಕಾಮಗಾರಿ ಚಾಲನೆ ನೀಡಿದ್ದೇವೆ ಎಂದರು. ಸಣ್ಣ ನೀರಾವರಿ, ಮಕ್ಕಳ ಮತ್ತು ಮಹಿಳಾ ಇಲಾಖೆ, ಪಂಚಾಯತ್ ರಾಜ್ ಇಲಾಖೆ, ನರೇಗಾ ಯೋಜನೆಯಲ್ಲಿ ಈ ಕಾಮಗಾರಿ ನಡೆಯಲಿದೆ ಎಂದರು. ಮೂಲಭೂತ ಸೌಕರ್ಯ, ರಸ್ತೆ, ಕುಡಿಯುವ ನೀರಿಗೆ ಆದ್ಯತೆ. ತಾಲೂಕಿನಲ್ಲಿ ಹಲವು ಕಾಮಗಾರಿಗಳಿಗೆ ಹೆಚ್ಚು ಒತ್ತು ನೀಡಲಾಗುವುದು. ಅದರಲ್ಲಿ ವಿಶೇಷವಾಗಿ ಮೂಲಭೂತ ಸೌಕರ್ಯ, ರಸ್ತೆಗಳ ಅಭಿವೃದ್ಧಿ, ಕುಡಿಯುವ ನೀರಿಗೆ ಹೆಚ್ಚಿನ ಆದ್ಯತೆ ನೀಡಲಾಗುವುದು. ಒಟ್ಟಾರೆ ತಾಲೂಕನ್ನ ಜಿಲ್ಲೆಯಲ್ಲಿ ಮಾದರಿ ತಾಲೂಕು ಮಾಡಲು ನಾನು ಪಣ ತೊಟ್ಟಿದ್ದೇನೆ ಎಂದರು. ರಾಜ್ಯ ಸರ್ಕಾರದಿಂದ ಸಾಕಷ್ಟು ಅನುದಾನ ತಂದು ಚುನಾವಣೆ ವೇಳೆಯಲ್ಲಿ ನುಡಿದಂತೆ ನಡೆಯುವೆ, ಈ ತಾಲೂಕಿನ ಜನರ ಋಣ ತೀರಿಸುವೆ ಎಂದರು. ಇದೇ ವೇಳೆಯಲ್ಲಿ ಇಒ ಹೊನ್ನಯ್ಯ, ಕೆಆರ್ಐಡಿಎಲ್ ಇಲಾಖೆಯ ಅಧಿಕಾರಿ ಅಮೂಲ್ಯ, ಪಂಚಾಯತ್ ರಾಜ್ ಇಲಾಖೆಯ ಎಇ ರಘುನಾಥ್, ಕೆಎಚ್ಪಿ ಬಣದ ಮುಖಂಡರಾದ ಶ್ರೀನಿವಾಸ್ ಗೌಡ್ರು, ಹೊಸೂರು ಗ್ರಾಮ ಪಂಚಾಯಿತಿ ಅಧ್ಯಕ್ಷೆ ಡಾಕ್ಟರ್ ಗೀತಾ ನಾಗರಾಜು, ರಮಾಪುರ ಗ್ರಾಮ ಪಂಚಾಯಿತಿ ಅಧ್ಯಕ್ಷರಾದ ನಾಗಮಣಿ ಕೃಷ್ಣಪ್ಪ, ಬೇವಿನಹಳ್ಳಿ ಗ್ರಾಮ ಪಂಚಾಯಿತಿ ಅಧ್ಯಕ್ಷರಾದ ರತ್ನಮ್ಮ ವೆಂಕಟೇಶಪ್ಪ, ಅಲಿಪುರ ಗ್ರಾಮ ಪಂಚಾಯಿತಿ ಅಧ್ಯಕ್ಷರಾದ ನಾಗರತ್ನಮ್ಮ, ಮಾಜಿ ಅಧ್ಯಕ್ಷರು ಹಾಗೂ ಹಾಲಿ ಸದಸ್ಯರಾದ ರೇವಣಸಿದ್ದೇಶ್ವರ, ಸದಸ್ಯರಾದ ರಘುನಾಥ್, ಎಸ್ಎಂ ರಾಜು, ಮುಖಂಡರಾದ ಕುರುಡಿ ರಾಕೇಶ್, ಚಾಯಣ್ಣ, ಡಿಡಿ ಹನುಮಂತರಾಯಪ್ಪ, ಕಿಮ್ಲಾ ನಾಯಕ್, ರಾಮಚಂದ್ರ ರೆಡ್ಡಿ, ಅಬ್ದುಲ್ಲಾ, ಮೌಲಾಜಾನ್, ಮಂಜುನಾಥ್ ರಾಮ್, ಹನುಮೇನಹಳ್ಳಿ ನಾರಾಯಣಸ್ವಾಮಿ, ಲಕ್ಷ್ಮೀಪತಿ, ಅಲಿಪುರದ ಹೌನಾ ಅಲಿ, ಅನಿಲ್ ಕುಮಾರ್, ನಿರಂಜನ್, ಕರವೇ ನಾರಾಯಣಗೌಡ ಬಣದ ತಾಲೂಕು ಅಧ್ಯಕ್ಷ ನರೇಂದ್ರ ರೆಡ್ಡಿ, ಶ್ರೀಧರ್ ರೆಡ್ಡಿ, ಜಿಎಲ್ ಲಕ್ಷ್ಮೀನಾರಾಯಣ, ಅರುಣ್ ಕುಮಾರ್, ರಾಮಾಪುರ ಮೋಹನ್ ಕುಮಾರ್, ಅಕ್ಷಯ್ ಕುಮಾರ್, ಶಿವರಾಮ್, ಕೆಎಚ್ಪಿ ಬಣದ ಮುಖಂಡರು ಹಾಗೂ ಕಾರ್ಯಕರ್ತರು ಉಪಸ್ಥಿತರಿದ್ದರು.
ಬೂದು ನೀರನ್ನು ಶುದ್ಧೀಕರಣ ಮಾಡ್ಕೊಂಡು ಅದನ್ನು ಟ್ರೀಟ್ಮೆಂಟ್ ಪ್ಲ್ಯಾಂಟ್ ಸಂಬಂಧಪಟ್ಟಂಥ ಒಂದು ಪಿಟ್ಟು ಯಾವುದು ಇದನ್ನು ಅಲ್ಲ, ನಿರ್ವಹಣಾ ಅಷ್ಟೇ ವ್ಯವಸ್ಥೆ ಅದರಲ್ಲಿ ಎಲ್ಲ ಬರ್ತದೆ. ಹಾಗೇನೆ ಅದರಲ್ಲೇ ಉಳಿಕೆ ಅಮೌಂಟಿನಲ್ಲಿ ಇಲ್ಲಿ ಸೋಪ್ ಪಿಟ್ಸು ಜೊತೆಗೆ ಚರಂಡಿ ವ್ಯವಸ್ಥೆಗಳು, ಇಲ್ಲಿಂದ ಬಸ್ ಸ್ಟ್ಯಾಂಡಿಂದ ನಮ್ಮ ಎಸ್ ಸಿ ಕಾಲೋನಿವರೆಗೂ ಕೂಡ ರೋಡು ಚಿಕ್ಕದಾಗಿ, ಆಮೇಲೆ ಹಾಗೇನೆ ಡ್ರೈನೇಜ್ ಸಿಸ್ಟಮು ಒಳಚರಂಡಿ ವ್ಯವಸ್ಥೆನೂ ಹಾಳಾಗಿದೆ. ಅದನ್ನೆಲ್ಲ ಒಂದು ವ್ಯವಸ್ಥಿತವಾಗಿ ಮಾಡಿ ರೋಡ್ ಚಿಕ್ಕದಾಗಿರೋದು ಅವೆಲ್ಲ ಡ್ರೈನೇಜ್ನಲ್ಲೂ ಕೂಡ ಫುಟ್ಪಾತ್ ಥರ ಓಡಾಡೋಕ್ಕೆ ಜನ ಒಂದು ವ್ಯವಸ್ಥೆ ಆಯಿತು ಅಂದರೆ ರೋಡ್ ಕೂಡ ಅಗಲಾಗುತ್ತೆ. ಒಳಚರಂಡಿ ವ್ಯವಸ್ಥೆನೂ ಕೂಡ ಮಾಡಿ ಅನಂತರ ಅದನ್ನು ಒಂದು ರೋಡ್ನ ಕಾಂಕ್ರೀಟ್ ರೋಡು ಅದನ್ನು ಮಾಡುವಂಥ ಒಂದು ವ್ಯವಸ್ಥೆ ಮಾಡ್ಕೊತಾ ಇದ್ದೀವಿ. ಎಲ್ಲ ಸೇರಿದರೆ ಸುಮಾರು ಎರಡೂವರೆ ಎರಡು ಕ ಎರಡು ಕಾಲು ಕೋಟಿ ಹತ್ತತ್ರ ಎರಡು ಕೋಟಿ ಇಪ್ಪತ್ತು ಲಕ್ಷ, ಎರಡು ಕೋಟಿ ಹತ್ತು ಲಕ್ಷ ಬರ್ತದೆ, ಎಲ್ಲ ಸೇರಿ ಬರ್ತದೆ. ತಾ ಇದು ಕಾಂಕ್ರೀಟ್ ರೋಡ್ ಎಲ್ಲ ಆಗಿ ಈಗ ಒಂದು ಕೋಟಿ ಎಂಬತ್ತು ಲಕ್ಷ ಉಳಿಕೆ ಅಮೌಂಟನ್ನು ನಾವು ಅದೆಷ್ಟು ಬೇಕಾಗುತ್ತೆ ರೋಡ್ ನೋಡಿಬಿಟ್ಟು ಆಮೇಲೆ ಕಾಂಕ್ರೀಟ್ ರೋಡ್ಗೆ ಎಷ್ಟು ಬೇಕಾಯ್ತೋ ಅದು ಸ್ಯಾಂಕ್ಷನ್ ಮಾಡಿಸ್ತೀವಿ. ಸ್ಯಾಂಕ್ಷನ್ ಮಾಡಿಬಿಟ್ಟು ರೋಡ್ ಮಾಡಿಕೊಡ್ತೀವಿ. ಎರಡು ಕಾರ್ಯಕ್ರಮಗಳು ಇದು ಭಾಳ ದಿನದ ಬೇಡಿಕೆ ಇತ್ತು ಹೊಸೂರು ಗ್ರಾಮಸ್ಥರಿಂದ. ನಾವು ಓಡಾಡೋ ಒಂದು ಮೈನ್ ರೋಡು, ಅಂಗಡಿ ಮುಗ್ಗಟ್ಟುಗಳಿವೆ, ಚೌಲ್ಟ್ರಿಗಳಿವೆ, ಇವೆಲ್ಲ ಓಡಾಡಬೇಕಾದ್ರೆ ಭಾಳ ರೋಡ್ ಕಿರಿದಾಗಿದೆ. ಎಲ್ಲ ಅಕ್ವೈರ್ ಮಾಡಿ ಮುಂದೆ ಭಾಗಕ್ಕೆ ಒಂದು ಕಾಂಪೌಂಡ್ ಥರ ಹಾಕೊಂಡಿದ್ರೆ ಅವೆಲ್ಲ ಬಿಡಿಸ್ಬೇಕು ಅನ್ನೋದು ಭಾಳಷ್ಟು ದಿನಗಳಿಂದ ಈ ಊರಿನ ನಾಗರಿಕ ಬಂಧುಗಳೆಲ್ಲ ಹೇಳ್ತಾಯಿದ್ರು. ಅದಕ್ಕೋಸ್ಕರ ಒಳಚರಂಡಿ ವ್ಯವಸ್ಥೆ ಮಾಡಿ ಅಲ್ಲಿ ತಾರ್ ರೋಡ್ ಮಾಡೋದು ಮತ್ತು ಬೂದು ನೀರನ್ನು ಟ್ರೀಟ್ಮೆಂಟ್ ಕೊಟ್ಟು ವ್ಯವಸ್ಥಿತವಾಗಿ ನೀರನ್ನು ಟ್ರೀಟ್ಮೆಂಟ್ ಕೊಡಿಸೋದು, ಇದು ಎರಡೂ ಕೂಡ ಕಾರ್ಯಕ್ರಮಗಳನ್ನು ಇವತ್ತಿನಿಂದ ಸ್ಟಾರ್ಟ್ ಮಾಡ್ತೀವಿ. ಅದು ಮೊದಲು ಈ ವರ್ಕನ್ನ ಬೂದು ನೀರು ನಿರ್ವಾ ನಿರ್ಮಾಣ ಇದನ್ನು ನಿರ್ವಹಣೆ ಒಂದು ವ್ಯವಸ್ಥೆ ಫಸ್ಟು, ಅನಂತರ ಎರಡನೇ ಸ್ಟೇಜ್ನಲ್ಲಿ ರೋಡಿನ ವ್ಯವಸ್ಥೆ ತಗೋತೀವಿ. ಎಲ್ಲರಿಗೂ ನಮಸ್ಕಾರ.